ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಸುತ್ತಿ ಸುತ್ತಿ ಬಂದೊಡಿಲ್ಲ, ಲಕ್ಷಗಂಗೆಯ ಮಿಂದೊಡಿಲ್ಲ, ಮೇರುಗಿರಿಯ ತುತ್ತ ತುದಿಯ ಮೆಟ್ಟಿ ಕೂಗಿದೊಡಿಲ್ಲ, ನಿತ್ಯ ನಿಯಮದಿ ತನು ಸುಟ್ಟುಕೊಂಡಡಿಲ್ಲ, ಅತ್ತಲಿತ್ತ ಹರಿದಾಡುವ ಮನವ, ಇಚ್ಚಿಚ್ಚಿಂಗೆ ಹರಿದಾಡುವ ಮನವ, ಚಿತ್ತದೋಳ್ ಏಕಾಗ್ರಗೊಳಿಸಿದೆನಾದೊಡೆ, ಬಚ್ಚವರಿಯ ಬಯಲಾಗಿ ತೋರಿತ್ತು ಗುಹೇಶ್ವರವೆಂಬ ಲಿಂಗವು ಅಂತ ಹೇಳಿ ಅಲ್ಲಮ ಪ್ರಭುದೇವರನ್ನು ಕುರಿತು ನಾವು ಅಭ್ಯಾಸ ಮಾಡುವಾಗ ಪ್ರಭುಗಳು ಹೇಳಿದಂತಹ ಈ ವಚನ ಎದ್ದು ಕಾಣತೈತಿ. ಎಷ್ಟು ಚಂದ ಹೇಳಿದಾರಂತಂದ್ರೆ, ನೀ ಎಷ್ಟು ಸರಿ ಯಾತ್ರೆಗಳನ್ನು ಮಾಡಿ ಬಂದು ಸುತ್ತಿ ಬಂದಿಪ, ನಿನಗೆ ಪರಮಾತ್ಮ ಭೇಟಿ ಆದನಂತ. ಮತ್ತು ಎಷ್ಟು ಸರಿ ನೀ ಗಂಗೆಯಲ್ಲಿ ಸ್ನಾನವನ್ನು ಮಾಡಿದಿ, ನಿನಗೆ ಪರಮಾತ್ಮ ಭೇಟಿ ಆದವು ಹೆಂಗೆ? ಎಷ್ಟು ಗುಡ್ಡ ಹತ್ತಿದಿ, ಎಷ್ಟು ಮೆಟ್ಲ ಹತ್ತಿದಿ, ಪರಮಾತ್ಮ ನಿನಗೆ ಭೇಟಿ ಆದವು ಹೆಂಗೆ? ನಾ ಸ್ನಾನ ಮಾಡ್ತೀನಿ, ನಾ ಮಡಿಯದೇನಿ, ನಾ ಅದನ್ನು ಮಾಡೋದಿಲ್ಲ ಇದನ್ನು ಮಾಡೋದಿಲ್ಲ ಅಂಥೇಳಿ ಯಾರು ಉಪವಾಸ ಮಾಡ್ತೇನೆ ಅಂಥೇಳಿ ಎಷ್ಟೋ ಪ್ರಕಾರವಾಗಿ ನಿನ್ನ ತನುವನ್ನು ನೀ ದಂಡಿಸಿಕೊಂಡು ನಿನಗೆ ಪರಮಾತ್ಮ ಭೇಟಿ ಆದವು ಹೆಂಗೆ? ಪರಮಾತ್ಮ ಅನ್ನೋದು ಬೇರೆ ಇಲ್ಲ, ಅದು ನಿನ್ನೊಳಗನ ಐತಿ. ನಿನ್ನ ಮನಸ್ಸೇನು ಹರಿದಾಡಕತ್ತೈತಲ್ಲ ಕ್ಷಣ ಕ್ಷಣಕ್ಕೆ, ಈಗ ಇಲ್ಲೈತಿ ಆದರೆ ಎಲ್ಲೋ ಅಡ್ಡಾಡಕತ್ತೈತಿ. ಈ ಸತ್ಸಂಗ ಐತಲ್ರಿ, ಚಿಂತನೆ ನಡೆಸಿದೆವು ನಾವು ಪರಮಾತ್ಮನ ಬಗ್ಗೆ ಸತ್ಸಂಗ ಮಾಡಕತ್ತೀವಲ್ಲ, ಈ ಸಮಯದೊಳಗೆ ನಮ್ಮ ಮನಸ್ಸು ಏನಾಗಬೇಕಪ್ಪ ಅಂದ್ರೆ ಆ ಪರಮಾತ್ಮನಲ್ಲಿ ಲೀನವಾದಂಥ ಆನಂದವನ್ನು ಅನುಭವಿಸಬೇಕು. ಶಿವಯೋಗಿಗಳ ಮುಂದೆ ನಾವು ಕುಂತೀವಿ, ಅವರು ನಮಗೆ ಉಪದೇಶ ಮಾಡಕತ್ತಾರ. ಶಿವಯೋಗಿಗಳ ಒಂದು ಕೃಪಾದೃಷ್ಟಿ ನಮ್ಮ ಮೇಲೆ ಬೀಳಾಕತ್ತೈತಿ ಅಂತ ನಾವು ಅನುಭವಿಸ್ಕೊಳ್ಬೇಕ್ರಿ, ಇದನ್ನು ಅನುಭವಿಸ್ಬೇಕು. ಮಹಾತ್ಮರು ಏನು ಮಾಡ್ತಾರಂದ್ರೆ ಉಚ್ಚ ನೀಚ ಅನ್ನುವಂಥ ಭಾವವನ್ನು ತೆಗೆದು ಹಾಕ್ತಾರೆ.
ಪರಮಾತ್ಮನ ದಿವ್ಯಶಕ್ತಿ ಸರ್ವವ್ಯಾಪಕವಾಗೈತಿ, ಪ್ರತಿಯೊಂದು ಕಡೆಯೂ ಸಹಿತ ಅದು ತುಂಬೈತಿ. ಅದಕ್ಕೆ ಈ ಜಗತ್ತಿನೊಳಗೆ ಯಾವುದು ಉಚ್ಚ ಅಲ್ಲ, ಯಾವುದು ನೀಚ ಅಲ್ಲ, ಎಲ್ಲವೂ ಒಂದು ಬ್ರಹ್ಮಮಯ ಅಂತ ಹೇಳಿಕಾರ ಅಜ್ಞಾನಿಗಳಾದಂಥ ನಮ್ಮಂಥ ಪಾಮರರಿಗೆ ಜ್ಞಾನದ ಮಾರ್ಗವನ್ನು ತೋರಿಸ್ತಾರೆ ಮಹಾತ್ಮರು. ಹಂಗೆ ಅಲ್ಲಮ ಪ್ರಭುಗಳು ಭಾಳ ಚಂದ ಹೇಳ್ತಾರೆ, ನಿನ್ನ ಮನಸ್ಸನ್ನು ನೀ ಹತೋಟಿ ಒಳಗಿಟ್ಕೋ, ಅಲ್ಲೇ ನಿನಗೆ ಪರಮಾತ್ಮ ಭೇಟಿ ಆಗ್ತಾನೆ, ಬೇರೆ ಏನೂ ಇಲ್ಲ ಅಂಥೇಳಿ ಭಾಳ ಚಂದ ಹೇಳಿದಾರೆ. ಹಂಗೆ ತೀರ್ಥಯಾತ್ರೆಗೆ ಹೋಗಬೇಡ ಅಂತ ಹೇಳಿಲ್ಲ, ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಬೇಡ ಅಂತ ಹೇಳಿಲ್ಲ, ಸ್ನಾನಾದಿಗಳನ್ನು ಮಾಡಬೇಡ ಅಂತ ಹೇಳಿಲ್ಲ, ನೀತಿ ನಿಯಮಗಳನ್ನು ಮಾಡಬೇಡ ಅಂತ ಹೇಳಿಲ್ಲ. ಆದರೆ ದೇವರ ಮಾತ್ರ ನಿನ್ನೊಳಗನ ಅದಾನ, ನಿನ್ನ ಮನಸ್ಸಿನೊಳಗನ ಅದಾನ, ಮನಸ್ಸಿದ್ದಂಗೆ ಮಹಾದೇವ ಅದಾನಪ್ಪ ಅಂತ ಹೇಳೋದನ್ನು ಶರಣರ ಸಂತರ ಮೂಲ ಉದ್ದೇಶ. ನಾವೆಲ್ಲರೂ ಸಹಿತ ಶ್ರೀಮದ್ ಅಥಣಿ ಶಿವಯೋಗಿಗಳ ಒಂದು ಚರಿತ್ರೆಯನ್ನು ನೋಡಾಕತ್ತೀವಿ. ಸಾಕ್ಷಾತ್ ಶಿವಾನನ ಕೈಲಾಸವನ್ನು ತೊರೆದು ಶಿವಯೋಗಿಗಳಾಗಿ ಭೂಮಿಗೆ ಇಳಿದು ಬಂದಾನ. ಶಿವಯೋಗಿಗಳು ಸಾಕ್ಷಾತ್ ದೇವರವರು. ಅವ್ರು ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ಸರಳವಾಗಿ ತಮ್ಮ ಆಚರಣೆಯಿಂದ ನಮ್ಮೆಲ್ಲರಿಗೂ ಸಹಿತ ಬೋಧನೆಯನ್ನು ಮಾಡ್ತಿದ್ರು ಅವರು. ಈ ಒಂದು ಪವಿತ್ರವಾದಂಥ ಅಧ್ಯಾಯದೊಳಗೆ ಇವತ್ತು 17ನೆಯ ಒಂದು ಅಧ್ಯಾಯವನ್ನು ನೋಡೋದು ಈ ಗ್ರಂಥದೊಳಗೆ. ಇಲ್ಲಿ ಏನಾಗಿರ್ತದೆ ಅಂತಂದ್ರೆ, ಯಡಹಳ್ಳಿಯ ಮಲ್ಲಪ್ಪ ದೇಸಾಯರೇನಿರ್ತಾರೆ ಅವರು ಮ್ಯಾಲಿನ ಮ್ಯಾಲೆ ಶಿವಯೋಗಿಗಳ ಹಂತಕ್ಕೆ ಬಂದು ಅವರ ಸೇವಾ ಮಾಡ್ತಿದ್ರು, ಅವ್ರ ದರ್ಶನ, ಅವ್ರ ಜೊತೆ ಸಂಪರ್ಕದೊಳಗೆ ಇರ್ತಿದ್ರು ಅವರು. ನಾ ಮೊನ್ನೆ ಹೋದ ಹಿಂದಿನ ಅಧ್ಯಾಯದೊಳಗೆ ಹೇಳಿದೆ ಏನಂತಂದ್ರೆ, ಹೆಣ್ಣನ್ನು ತುಚ್ಛವಾಗಿ ಕಾಣುತ್ತಿದ್ದಂತಹ ಒಬ್ಬ ಸ್ವಾಮಿಗಳನ್ನು ತಿದ್ದಿ ತೀಡಿದ್ರು ಶಿವಯೋಗಿಗಳು. ಈ ಯಡಳ್ಳಿ ದೇಸಾಯರ್ದು ಇವ್ರದ್ದು ಒಂದು ಸ್ವಭಾವ ಏನಿತ್ತಪ್ಪ ಅಂತಂದ್ರೆ, ಕೃಷ್ಣಾ ನದಿ ದಂಡಿ ಮೇಲಿನ ಮಣ್ಣನ್ನು ಪವಿತ್ರ ಅಂಥೇಳಿ ತಿಳ್ಕೊಂಡು ಅದನ್ನು ಯಾವಾಗ ಹಂತಕ್ಕಿಟ್ಕೊಂಡು ಅಡ್ಡಾಡ್ತಿದ್ರು. ಸ್ನಾನ ಶೌಚಾದಿಗಳಿಗೆ ಹೋದಾಗ ಅದ ಮಣ್ಣನ್ನು ಉಪಯೋಗಿಸ್ಕೊಂಡು ಪವಿತ್ರರಾಗುತ್ತಿದ್ದರು ಅಂತ ಹೇಳಿದ್ದೈತಿ. ಒಂದು ಸಾರಿ ಶಿವಯೋಗಿಗಳ ದರ್ಶನಕ್ಕಂತ ಹೇಳ್ಕ್ಯಾರ ಯಡಹಳ್ಳಿಯಿಂದ ಬಂದಿದ್ದರು ದೇಸಾಯರು. ಶಿವಯೋಗಿಗಳು ಬೆಳಗ್ಗೆ ಬಹಿರ್ದಶೆಗೆ ಹೋಗಿ ಬಂದರು. ಅಲ್ಲೇ ಇದ್ದಂತಹ ಒಂದಿಷ್ಟು ಮಣ್ಣನ್ನು ತಗೊಂಡು ಕೈ ತೊಳ್ಕೊಳಕತ್ತಿದ್ರು. ಆ ಸಮಯದೊಳಗೆ ಓಡಿ ಬಂದ್ರಂತ ದೇಸಾಯರು, ಯಪ್ಪಾ ನಿಲ್ರಿ, ಯಪ್ಪಾ ನಿಲ್ರಿ ಅಂತ ಹೇಳ್ಕಾರ. ಬುದ್ಧಿ ಬುದ್ಧಿ ನಿಲ್ರಿ, ಈ ಮಣ್ಣು ತಗೊಳ್ರಿಪ್ಪ, ಈ ಮಣ್ಣು ತಗೊಂಡು ತಾವು ಕೈ ತೊಳ್ಕೊಳ್ರಿ ಅಂತ ಶಿವಯೋಗಿಗಳಿಗೆ ಅಂದ್ರವ್ರು. ಅಷ್ಟು ಅನುಗುಡ್ದ ಶಿವಯೋಗಿಗಳು ಕೇಳಿದರು, ಯಾಕಪ್ಪ ದೇಸಾಯಿಯವರ, ಇದರೊಳಗೆ ಏನೈತಂತಹ ವಿಶೇಷತೆ ಅಂತ ಕೇಳಿದರು. ಆವಾಗಿಲ್ರಪ್ಪ, ಇದು ಬಹಳ ಪವಿತ್ರವಾದದ್ದು. ಯಾಕಂದ್ರೆ ಇದು ಕೃಷ್ಣಾ ನದಿಯ ದಂಡೆಯಲ್ಲಿರುವಂತಹ ಮಣ್ಣು ಅಂಥೇಳಿ ಅಂದರು. ಆವಾಗ ಶಿವಯೋಗಿಗಳು ಒಂದು ಮಾತಂದ್ರಂತ, ಹಾಗಾದರೆ ನೀವು ಕೃಷ್ಣಾ ತೀರದ ದಂಡೆಯ ಮೇಲೆ ಬೆಳೆದಿರುವ ಕಾಯಿಪಲ್ಯ ಮತ್ತು ಧಾನ್ಯ, ಹೈನು ಇವುಗಳನ್ನು ಉಪಯೋಗಿಸ್ತಿರ್ಕಾಂತ ತಂಗಾರಂದ್ರೆ. ಹೌದ್ರಿ ಅಪ್ಪ ಅಂತಂದರು. ಆವಾಗ ಶಿವಯೋಗಿಗಳು ಒಂದು ಮಾತಂದರು, ಕೃಷ್ಣಾ ನದಿ ದಂಡೆರೇ ಇರಲಿ, ಯಾವುದೋ ಒಂದು ಹಳ್ಳದ ದಂಡಿನ ಇರಲಿ, ಯಾವುದೋ ಒಂದು ವರ್ತಿ ನೀರು ಹರಿತಿರಲಿ, ಅಲ್ಲಿ ಒಂದು ಹಸಿರು ಹುಟ್ಟೈತಿಪ್ಪ ಅಂದ್ರೆ ತಿಳ್ಕೊಂಡು ಬಿಡಬೇಕು ಅದು ಎಂತಹ ಪವಿತ್ರವಾದಂಥ ಮಣ್ಣು ಅಂತ ಹೇಳ್ಕಾರ. ಅಲ್ಲಿ ಒಂದು ಜೀವ ಬದುಕೈತಿಪ್ಪ ಅಂದ್ರೆ ತಿಳ್ಕೊಂಡು ಬಿಡಬೇಕು ಅದು ಎಷ್ಟು ಪವಿತ್ರವಾದಂಥದ್ದು ಅಂಥೇಳಿ. ಇವತ್ತು ವರ್ತಿನೂ ಇಲ್ಲ, ಇವತ್ತು ಹಳ್ಳನೂ ಇಲ್ಲ, ಇವತ್ತು ನದಿನೂ ಇಲ್ಲ, ಒಂದು ಮರುಭೂಮಿ ಇದ್ರೂ ಸಹಿತ ಅಲ್ಲಿ ಸಹಿತ ಎಷ್ಟೋ ಜೀವರಾಶಿಗಳು ಆನಂದದಿಂದ ತಮ್ಮ ಜೀವನವನ್ನು ನಡೆಸ್ತಾವಂದ ಮೇಲೆ ಅದು ಎಷ್ಟು ಪವಿತ್ರ ಇರಬಹುದು.
ಅಂದಮೇಲೆ ಈ ಭೇದ ಭಾವವನ್ನು ಮಾಡಿ ನಾವು ಬದುಕಾಕತ್ತೀವಪ್ಪ ಅಂದ್ರೆ ನಮ್ಮ ಮನಸ್ಸ ವಿಶಾಲ ಆಗೋದು ಬಿಟ್ಟು ಸಂಕುಚಿತವಾಗತೈತಿ. ಸಂಕುಚಿತವಾದಂಥ ಮನಸ್ಸು ಬಂಧನಕ್ಕೆ ದಾರಿಯಾಗತೈತಿ. ವಿಶಾಲವಾದಂಥ ಮನಸ್ಸು ಮೋಕ್ಷಕ್ಕೆ ದಾರಿಯಾಗತೈತಿ. ದೇಸಾಯರ, ನೀವು ಬಂಧನದೊಳಗೆ ಸಿಲುಕಬೇಕಂತೀರೋ ಮುಕ್ತರಾಗಬೇಕಂತೀರೋ ಅಂತ ಒಂದ ಪ್ರಶ್ನೆ ಕೇಳಿದರು ಶಿವಯೋಗಿಗಳು. ದೇಸಾಯರ ಕಣ್ಣೊಳಗೆ ಕಣ್ಣೀರು ತುಂಬಿದು. ಶಿವಯೋಗಿಗಳು ನನಗೆ ಏನು ಹೇಳಕತ್ತಾರ ಅನ್ನೋದು ಅವ್ರಿಗೆ ಸ್ಪಷ್ಟ ಆತ್ರಿ. ಶಿವಯೋಗಿಗಳ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಸದ್ಗುರುನಾಥ, ನಾ ತಪ್ಪು ಮಾಡಿದೆ, ನನ್ನನ್ನು ಕ್ಷಮಾ ಮಾಡ್ರಿ. ನನ್ನೊಳಗಿದ್ದಂಥ ಅಲ್ಪ ಬುದ್ಧಿಯನ್ನು ನೀವು ದೂರ ಮಾಡಿದ್ರಿ. ಇನ್ನು ಮುಂದೆ ಎಲ್ಲಿಯೂ ಸಹಿತ ನಾನು ಮೇಲು ಕೀಳು ಅನ್ನುವಂಥ ಭಾವವನ್ನು ನನ್ನ ಮನಸ್ಸಿನೊಳಗೆ ಸಹಿತ ತರುವುದಿಲ್ಲ ಅಂಥೇಳಿ ಶಿವಯೋಗಿಗಳ ಮುಂದೆ ಕೈ ಮುಕ್ಕೊಂಡು ನಿಂತ್ರಂತ. ಶಿವಯೋಗಿಗಳು ಸಂತೋಷಪಟ್ಟರು. ಅಂದಮ್ಯಾಲ ಅಥಣಿಯ ಶಿವಯೋಗಿಗಳ ಒಂದು ಭಾವ ಎಷ್ಟು ವಿಶಾಲ ಇರಬಹುದಂತ, ಎಷ್ಟೊಂದು ಮನಸ್ಸು ಅವ್ರದ್ದು ಸರಳ ಇರಬಹುದಂತ. ಸ್ವಲ್ಪ ನಮಗೆ ಚಲೋ ಅಂತಸ್ತು ಸಿಕ್ತಂದ್ರೆ, ಚಲೋ ಸ್ಥಾನ ಸಿಕ್ತಂದ್ರೆ, ನಾಲ್ಕು ಮಂದಿ ನಾವು ಹೇಳಿದಂಗೆ ಕೇಳಾಕತ್ರಪ್ಪ ಅಂದ್ರೆ ನಮಗೆ ಎಷ್ಟು ಅಹಂಕಾರ ಬರ್ತೈತಿ. ಅಂಥದ್ರೊಳಗೆ ಶಿವಯೋಗಿಗಳಿಗೆ ಎಲ್ಲ ಇದ್ರೂ ಸಹಿತ ಒಂದಿಷ್ಟನೂ ಆ ಕಡೆ ಲಕ್ಷ್ಯ ಇಲ್ಲ ಅಂದ ಮ್ಯಾಲೆ ಈ ಬೋಧನೆಯನ್ನು ಶಿವಯೋಗಿಗಳು ಕೇವಲ ಆ ಯಡಳ್ಳಿ ದೇಸಾಯರಿಗೆ ಮಾಡಿಲ್ಲ, ಇಡೀ ಮಾನವ ಕುಲಕ್ಕನ ಈ ಉಪದೇಶವನ್ನು ಮಾಡಿದ್ದಾರೆ. ನಾವು ಅಂಥದ್ದೇನಾರ ಮಾಡ್ತಿದ್ದೀವಪ್ಪ ಅಂದ್ರೆ ಸ್ವಲ್ಪ ಬಿಡಬೇಕಂತದನ್ನು. ಎಲ್ಲ ಪವಿತ್ರನ ಐತಿ, ಯಾವುದೂ ಅಪವಿತ್ರ ಇಲ್ಲ. ನಮ್ಮ ಮನಸ್ಸು ಪವಿತ್ರ ಮಾಡ್ಕೊಂಡು ಬಿಟ್ಟಿಪ್ಪ ಅಂದ್ರೆ ಎಲ್ಲ ಪವಿತ್ರ ಆಗಿ ಹೋಗತೈತಿ. ನಮ್ಮ ಮನಸ್ಸು ಅಪವಿತ್ರಪ್ಪ ಅಂದ್ರೆ ಎಲ್ಲ ಅಪವಿತ್ರನ ಆಗಿ ಹೋಗತೈತಿ ಅಂತ ಹೇಳಿ ಇಲ್ಲಿ ಶಿವಯೋಗಿಗಳ ನಮ್ಮೆಲ್ಲರಿಗೂ ಸಹಿತ ವಿಶೇಷವಾಗಿ ಬೋಧನೆಯನ್ನು ಮಾಡಕತ್ತಾರೆ. ಗುರು ಹೆಂಗದನಪ್ಪ ಅಂತಂದ್ರೆ, ನೀನೇ ಅಕಳಂಕ ಗುರು, ರಾಗ ಸಾರಂಗ ತಾಳ ಜಂಪೆ ಸಕಲಕ್ಕೆಲ್ಲಕ್ಕೆ ನೀನೇ ಅಕಳಂಕ ಗುರುವೆಂದು ನಿಖಿಳ ಶಾಸ್ತ್ರವು ಪೇಳುತ್ತ ಲರಿದೆನು ಅಂತ ಹೇಳ್ಕಾರ ಮಹಾತ್ಮರು ಭಾಳ ಚಂದ ಹೇಳ್ತಾರೆ. ಎಂಥವದಾನ ಗುರು ಅಂತಂದ್ರೆ ಅಕಳಂಕ ಅದಾನಂತ. ನಾವೇನು ರಾಗ ತಾಳ ಜಂಪಿ ಡಗ್ಗ ಡಬಲ ಇವನ್ನೆಲ್ಲ ಬಾರಿಸ್ತಿರ್ತೀವಿ, ನಾದವನ್ನು ಮಾಡ್ತಿರ್ತೀವಿ, ಭಜನೆಯನ್ನು ಮಾಡ್ತಿರ್ತೀವಿ. ಅದಕ್ಕೆಲ್ಲದಕ್ಕೂ ಕಾರಣ ಅಕಳಂಕನಾದ ಗುರು. ಇದನ್ನು ನಾ ಹೆಂಗೆ ತಿಳ್ಕೊಂಡಿಪ್ಪ ಅಂದ್ರೆ, ವೇದಾಂತ ಸ್ವರೂಪನಾದಂತಹ ನಿನ್ನ ಒಂದು ಶಾಸ್ತ್ರವನ್ನು ಕೇಳಿ, ಅಕಳಂಕವಾದಂತಹ ಬೋಧನೆಯನ್ನು ಕೇಳಿ ನಿನ್ನ ಮಹಿಮೆಯನ್ನು ನಾ ತಿಳ್ಕೊಂಡೆ ಅಂತ ಹೇಳ್ಕಾರ ಭಾಳ ಚಂದ ಗುರುವಿನ ಬಗ್ಗೆ ಹೇಳ್ತಾರೆ. ನೆರೆ ಕೇಳು ಕೇಳುದು ನರಿ ಕೇಳುದುದ ನರಿ ನರಿದುದನೊಮ್ಮೆ ಮರೆಯದಿರುದು ಮರೆಯದಿರು ಗುರು ಪೇಳ್ದ ತೆರದೋಳ್ ತೋರಿ ವಿಷಯವನ್ನು ತೊರೆದು ಕರಿಗೊಂಡು ನೆಲೆ ನೀನು ಸುಖಿಯಪ್ಪೆ ಅಂತ ಹೇಳ್ಕಾರ ಒಂದು ಕಡೆ ಹೇಳ್ತಾರೆ. ಬಹಳ ಭಕ್ತಿಯಿಂದ ಕೇಳಬೇಕಂತ್ರಿ ಗುರುವಿನ ಒಂದು ಅಮೃತವಾಣಿಯನ್ನು ಕೇಳ್ತೇವಲ್ಲ, ಹಂಗೆ ನಡ್ಕೋಬೇಕಂತ. ಆಮೇಲೆ ಹೆಂಗೆ ಅದನ್ನು ನಡ್ಕೊಂಡಿವಲ್ಲ ಅದನ್ನು ಒಟ್ಟ ಮರಿಂಗಿಲ್ಲಂತ. ಗುರು ಹೇಳಿದ ಹಂಗೆ ವಿಷಯ ವಾಸನೆಯನ್ನು ತೊರೆದು ಅಖಂಡ ಆನಂದವನ್ನು ಅನುಭವಿಸಿ ಅದ ಸ್ಥಿತಿ ಒಳಗೆ ಮುಂದುವರೆದೈತ್ಲ, ಇದ ಜೀವನ್ಮುಕ್ತ ಸ್ಥಿತಿ. ಇದು ಕೇವಲ ಗುರುವಿನ ಬೋಧನೆಯಿಂದ ಮಾತ್ರ ನಮಗೆ ಸಾಧ್ಯ ಆಗ್ತೈತಿ. ಇಬ್ಬರು ಮೂವರು ದೇವರೆಂದು ಉಬ್ಬಿ ಮಾತನಾಡಬೇಡ, ದೇವನೊಬ್ಬನೇ ಕಾಣಿರೋ ಇಬ್ಬರೆಂದು ಹುಸಿ ನೋಡು ಕೂಡಲ ಸಂಗಮ ದೇವನಲ ದಿಲ್ಲೆಂದಿತ್ತು ವೇದ ಬಸವಣ್ಣ ಅಂತ ಹೇಳ್ಕಾರ ಹೇಳ್ತಾರೆ. ಒಂದು ಉದಾಹರಣೆ ಕೊಡ್ತಾರೆ. ಏನಂತಂದ್ರೆ, ಅಕ್ಕಿ ನಮ್ಮ ಕೈಯಾಗ ಕೊಟ್ರಪ್ಪ ಅಂತಂದ್ರೆ ಆ ಅಕ್ಕಿಯಿಂದ ಅನ್ನ ಮಾಡ್ಕೊಂಡು ಉಣ್ಬಹುದು, ಹುಗ್ಗಿ ಮಾಡಿಕೊಂಡು ಉಣಬಹುದು, ಇಡ್ಲಿ ಪಡ್ಡು ದೋಸೆ ಇಂಥದನ್ನು ಮಾಡಿಕೊಂಡು ಉಣಬಹುದು.
ತಾಲಿಪಿಟ್ಟಿ ಮಾಡ್ಕೊಳ್ಬೋದು. ಹಿಂಗೆ ಅಕ್ಕಿ ನಮ್ಮ ಕೈಯಾಗ ಕೊಟ್ಟರೆ ಬೇಕಾದನ್ನು ಮಾಡಿ ಉಣ್ಬೋದಲ್ಲ, ಹಂಗೆ ದೇವರನ್ನು ನಮಗೆ ಹೆಂಗೆ ಬೇಕೋ ಹಂಗೆ ಕಾಣಬಹುದು, ಆ ರೂಪದೊಳಗೆ ಅವನನ್ನು ನೋಡಬಹುದು. ಆದರೆ ಎಲ್ಲ ರೂಪಗಳಲ್ಲಿ ಇರುವಂತಹ ಶಕ್ತಿ ಮಾತ್ರ ಒಂದೇ ಐತಿ, ಇರೋದು ಒಂದೇ ಶಕ್ತಿ. ಅನ್ನದೊಳಗೆ, ಹುಗ್ಗಿ ಒಳಗೆ, ಇಡ್ಲಿ ದೋಸೆ ಒಳಗೆ, ಎಲ್ಲದರೊಳಗೂ ಹೆಂಗೆ ಅಕ್ಕಿರೋದು ಒಂದೇ ಐತಲ್ಲ, ಹಂಗೆ ನೀ ಯಾವ ರೂಪದಿಂದ ದೇವರನ್ನು ಕಂಡರೂ, ಪೂಜಿಸಿದರು, ಆರಾಧನೆ ಮಾಡಿದರು, ಗೌರವಿಸಿದರು ಸಹಿತ ಆಕಾರಗಳು ಬೇರೆ ಬೇರೆ ಇರಬಹುದು, ಆದ್ರೆ ಅದರೊಳಗಿದ್ದಂಥ ಚೈತನ್ಯ ಮಾತ್ರ ಒಂದೇ ಐತಿ. ಇದನ್ನು ನೀ ಗಟ್ಟಿಟ್ಕೊ. ಅದಕ್ಕೆ ನಿನ್ನ ನೀ ತಿಳ್ಕೊಂಡಿಪ್ಪ ಅಂದ್ರೆ ನಿನ್ನೊಳಗೂ ಅದ ಐತಿ. ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ ಅಂತ ಹೇಳ್ಕ್ಯಾರ ನಿಜಗುಣ ಶಿವಯೋಗಿಗಳು ಹೇಳಿದಂಗೆ. ನಿನ್ನೆ ನೀ ತಿಳ್ಕೊಂಡು ನೋಡು, ನೀನ ದೇವರದಿ ಅಂತ ಹೇಳ್ಕ್ಯಾರ. ಬಹಳ ಸುಂದರವಾಗಿ ನಿಜಗುಣ ಶಿವಯೋಗಿಗಳು ಸಹಿತ ಹೇಳಿದಾರೆ. ಹಿಂಗೆ ಅಥಣಿಯೊಳಗೆ ಶಿವಯೋಗಿಗಳು ಸಾಕ್ಷಾತ್ ಪರಮಾತ್ಮನ ಸ್ವರೂಪರಾಗಿ ಅನೇಕ ಲೀಲೆಗಳನ್ನು ತೋರಿಸ್ಕೋತ ತಮ್ಮನ್ನು ನಂಬಿ ಬಂದಂಥ, ತಮ್ಮ ಜೊತೆ ಇರುವಂಥ ಮುಮುಕ್ಷುಗಳಿಗೆ ಮೋಕ್ಷ ಮಾರ್ಗವನ್ನು ತೋರಿಸ್ಕೋತ ಆನಂದದಿಂದ ಅದಾರ. ಯಡಹಳ್ಳಿ ದೇಸಾಯರು ಅವರೊಳಗಿದ್ದಂಥ ಅಜ್ಞಾನ ದೂರ ಆತು. ಮಾರನೇ ದಿನ ಸ್ನಾನ ಪೂಜಾದಿಗಳನ್ನು ಮುಗಿಸ್ಕೊಂಡ ದೇಸಾಯರು ಏನು ಮಾಡಿದ್ರಂತಂದ್ರೆ, ಶಿವಯೋಗಿಗಳ ಹಂತಕ್ಕೆ ಬರುವಾಗ ಲಿಂಗ ಪೂಜೆಗೆ ಬೇಕಾದಂತಹ ಎಲ್ಲ ಸಾಮಾನುಗಳನ್ನು, ತಾಟು, ತಂಬಿಗೆ, ಗಿಂಡಿ, ವಾಟಕ, ಚಮಚ ಎಲ್ಲ ಬೆಳ್ಳಿ ಮಾಡಿಸ್ಕೊಂಡು ಬಂದಿದ್ದರು. ಅವನ್ನೆಲ್ಲ ಸ್ವಚ್ಛಗೆ ತೊಳೆದು ಶಿವಯೋಗಿಗಳ ಮುಂದೆ ತಂದಿಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡಿ, ಬುದ್ಧಿ, ಇವುಗಳನ್ನು ತಾವು ಸ್ವೀಕಾರ ಮಾಡಬೇಕು ಅಂಥೇಳಿ ಒಂದು ಮಾತು ಅಂದರು ದೇಸಾಯರು. ಶಿವಯೋಗಿಗಳಂದರು, ನಮ್ಮ ಪೂಜೆಗಾಗಿ ಮೊದಲ ನಮ್ಮ ಗುರುಗಳು ತಮ್ಮ ಪವಿತ್ರವಾದ ಹಸ್ತದಿಂದ ಈ ಎಲ್ಲ ವಸ್ತುಗಳನ್ನು ನನಗೆ ಕೊಟ್ಟು ಬಿಟ್ಟಾರಲ್ರಿ ದೇಸಾಯರ, ಮತ್ತು ಇವನೇನು ಮಾಡಲಿನ ಅಂತ ಕೇಳಿದ್ರೆ ಶಿವಯೋಗಿಗಳು. ಆವಾಗ ಬುದ್ಧಿ, ಇವು ಬೆಳ್ಳಿ ಸಾಮಾನುಗಳದಾವೆ, ಕಿಲ್ಬುದಿಲ್ಲ, ಯಾವಾಗಲೂ ಸ್ವಚ್ಛ ಇರ್ತಾವ. ಅದಕ್ಕೆ ದಯವಿಟ್ಟು ಇವುಗಳನ್ನು ತಾವು ಉಪಯೋಗಿಸಿ ನನ್ನನ್ನು ಉದ್ಧರಿಸಬೇಕು ಅಂತ ಹೇಳ್ಕ್ಯಾರ ಯಡಹಳ್ಳಿ ದೇಸಾಯರು ಶಿವಯೋಗಿಗಳ ಮುಂದೆ ಕೈ ಜೋಡಿಸ್ಕೊಂಡು ನಿಂತರು. ಆವಾಗ ಶಿವಯೋಗಿಗಳು ಮತ್ತೊಂದು ಮಾತು ಹೇಳಿದ್ರಂತೆ, ಗುರುಗಳ ಹಸ್ತದಿಂದ ಬಂದಿರುವ ಸಾಮಾನುಗಳು ಕಿಲುಬುವೇನೆಂದರೆ ಮ್ಯಾಲೆ ಕಿಲಿಬಿದಂಗೆ ಕಾಣ್ತಾವೆ, ಆದ್ರೆ ಆ ವಸ್ತುಗಳನ್ನು ಸದ್ಗುರುನಾಥ ಅನ್ನುವ ಪರುಷಮಣಿ ಹಸ್ತ, ಸದ್ಗುರುವಿನ ಹಸ್ತ ಅನ್ನುವ ಪರುಷಮಣಿ ಮುಟ್ಟಿಬಿಟ್ಟೈತಿ. ಅದು ಮ್ಯಾಲೆ ಕಿಲಿಬಿದಂಗೆ ಕಂಡ್ರು ಒಳಗೆ ಬಂಗಾರ ಇರ್ತೈತಿಪ್ಪ, ಅವ ಯಾವಾಗೂ ಕಿಲುಬುವುದಿಲ್ಲ. ಗುರುಗಳು ತಮ್ಮ ಅಮೃತ ಹಸ್ತದಿಂದ ಮುಟ್ಟಿಕೊಟ್ಟ ಸಾಮಾನುಗಳೆಲ್ಲ ಪವಿತ್ರ, ಶ್ರೇಷ್ಠ. ಅದಕ್ಕಾಗಿ ನೀವೇನು ಈ ಬೆಳ್ಳಿ ಸಾಮಾನುಗಳನ್ನು ತಂದಿರಿ, ಇವನ್ನು ನೀವು ಹೊಳ್ಳಿ ನಿಮ್ಮ ಜೋಡಿನ ತಗೊಂಡು ಹೋಗಿಬಿಡ್ರಿ, ನಿಮ್ಮ ಬಂಗಾರದಂತಹ ಮನಸ್ಸೊಂದು ಸಾಕಂತ ಹೇಳಿಕ್ಯಾರ ಶಿವಯೋಗಿಗಳು ಸಂತೋಷಪಟ್ರಂತ. ಆವಾಗ ಶಿವಯೋಗಿಗಳಲ್ಲೇ ಇದ್ದಂತಹ ನಿರ್ಹಂಭಾವ ಅದನ್ನು ನೋಡಿ ಯಡಹಳ್ಳಿ ದೇಸಾಯರಿಗೆ, ಅಲ್ಲಿದ್ದಂತಹ ಭಕ್ತರಿಗೆ ಶಿವಯೋಗಿಗಳ ಮೇಲಿದ್ದಂತಹ ಗೌರವ ಇನ್ನೂ ಇಮ್ಮಡಿಯಾಯಿತು. ಯಾರು ಇರ್ಬೋದು ಇಂಥವರು? ಬೆಳ್ಳಿ ಬಂಗಾರ ಕೊಟ್ಟವರನ್ನು ಹಂತೇಕ ಕುಂಡ್ರಿಸ್ಕೊಳ್ಳೋ ಅಂಥವ್ರು ಭಾಳ ಮಂದಿ ಇರ್ತಾರೆ. ಆಸ್ತಿ ಕೊಟ್ಟವರನ್ನು, ದುಡ್ಡು ಕೊಟ್ಟವರನ್ನು, ಕಾಣಿಕೆ ದೇಣಿಗೆಗಳನ್ನು ಕೊಟ್ಟವರನ್ನು ಹಂತೆ ಕುಂಡ್ರಿಸ್ಕೊಳ್ಳೋರು ಭಾಳ ಮಂದಿ ಇದ್ದಾಗ ಬೆಳ್ಳಿಯ ಸಾಮಾನುಗಳನ್ನು ತಂದಂಥ ಭಕ್ತನನ್ನು ನಿಮ್ಮೂರಿಗೆ ಹೋಗ್ರಪ್ಪ ಅಂತ ಹೇಳ್ಕಾರ ಅವನ್ನೆಲ್ಲ ಹೊಳ್ಳಿ ಕೊಟ್ಟು ಕಳಿಸಿದಂಥ ಪುಣ್ಯಾತ್ಮರು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳು. ಇಂತಹ ಪೂಜ್ಯರ ಒಂದು ಚರಿತ್ರವನ್ನು ಕೇಳಬೇಕು, ಹೇಳಬೇಕಂದ್ರೆ ಪೂರ್ವ ಜನ್ಮದ ಪುಣ್ಯ ಇರಬೇಕು. ಅಂತಹ ಶಿವಯೋಗಿಗಳ ಕೃಪಾದೃಷ್ಟಿ ನಮ್ಮ ನಿಮ್ಮ ಮ್ಯಾಲ ಸದಾಕಾಲ ಇರಲಿ ಅಂಥೇಳಿ ಬೇಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.